ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Infowithsuma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಈ ಸಂಖ್ಯೆಯಲ್ಲಿ ಹುಟ್ಟಿರುವರು ತುಂಬ ಪವರ್ಫುಲ್ ಮತ್ತು ಲಕ್ಕಿ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಸಂಖ್ಯೆ ಯಾರಿಗೆಲ್ಲ ಸಂಬಂಧಪಟ್ಟಿದೆ, ಈ ಸಂಖ್ಯೆಯ ವಿಶೇಷತೆ ಏನು, ಹಾಗೆ ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಏನೆಲ್ಲ ಯೋಗಗಳು, ಏನೆಲ್ಲ ಅದೃಷ್ಟಗಳು ಒದಗಿ ಬರುತ್ತದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇಡೀ ಜಗತ್ತಿನಲ್ಲಿ ಈ ಮೂರು ಸಂಖ್ಯೆಯನ್ನು ಅತ್ಯಂತ ಪವರ್ಫುಲ್, ಭಾರಿ ಶಕ್ತಿ ಇರುವ ಸಂಖ್ಯೆಗಳು ಎಂದು ಹೇಳಲಾಗುತ್ತದೆ. ಈ ಸಂಖ್ಯೆ ನಿಮಗೆ ಸಂಬಂಧಪಟ್ಟಿದ್ದರೆ ನೀವು ಸಾಕಷ್ಟು ಅದೃಷ್ಟಶಾಲಿ ಹಾಗೆ ಅದೃಷ್ಟವಂತರು ಅಂತಲೂ ಕೂಡ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೇವಲ ರಾಶಿ ನಕ್ಷತ್ರಗಳು ಮಾತ್ರವಲ್ಲದೆ ಸಂಖ್ಯೆಗಳು ಕೂಡ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸಂಖ್ಯೆಗಳ ಕ್ಷೇತ್ರವನ್ನು ಸಂಖ್ಯಾಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಈ ಮೂಲಕ ಯಾವ ರೀತಿಯಲ್ಲಿ ಜನ್ಮ ಕುಂಡಲಿಯನ್ನು ನೋಡಿ ಭವಿಷ್ಯವನ್ನು ಹೇಳುತ್ತಾರೋ ಅದೇ ರೀತಿಯಲ್ಲಿ ಹುಟ್ಟಿದಂತಹ ಜನ್ಮ ದಿನಾಂಕವನ್ನು ಆಧರಿಸಿ ಕೂಡ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರ್ಧರಿಸಲಾಗುತ್ತದೆ ಹಾಗೂ ಆತನ ಅದೃಷ್ಟ ಮತ್ತು ದುರದೃಷ್ಟಗಳನ್ನು ಕೂಡ ಪರಿಗಣಿಸಲಾಗುತ್ತದೆ. ಒಬ್ಬ ವ್ಯಕ್ತಿಯ ಜೀವನವನ್ನು ಯಾವ ರೀತಿ ಕೂಡ ಬದಲಾಯಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತದೆ ಈ ಸಂಖ್ಯಾಶಾಸ್ತ್ರ. ಹಾಗಿದ್ರೆ ಬನ್ನಿ, ಸಂಖ್ಯಾಶಾಸ್ತ್ರದ ಪ್ರಕಾರ ಇಡೀ ಜಗತ್ತಿನಲ್ಲಿ ಅತ್ಯಂತ ಪವರ್ಫುಲ್ ಆಗಿರುವ ಸಂಖ್ಯೆ ಯಾವುದು ಅಂತ ನೋಡೋಣ. ಮೊದಲಿಗೆ ನಾವು ನೋಡುವುದಾದರೆ ಸಂಖ್ಯೆ 1. ಹೌದು ಸ್ನೇಹಿತರೆ, 1 ಕೂಡ ಸಂಖ್ಯಾಶಾಸ್ತ್ರದ ಪ್ರಕಾರ ಅತ್ಯಂತ ಪವರ್ಫುಲ್ ನಂಬರ್ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ನಿಮ್ಮ ಮೂಲಾಂಕ ಅಥವಾ ಭಾಗ್ಯಾಂಕ 1 ಆಗಿದ್ದರೆ ನೀವು ಯಾವುದೇ ರೀತಿಯ ಹೊಸ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗಿದ್ದರೆ ಯಾರದೇ ಸಹಾಯ ಕೂಡ ಬೇಕಾಗಿರುವುದಿಲ್ಲ. ನೀವೇ ಒಬ್ಬರೇ ಅದನ್ನು ಪ್ರಾರಂಭ ಮಾಡಬಹುದು. ಇದನ್ನು ಗ್ರಹಗಳ ರಾಜ ಆಗಿರುವಂತಹ ಸೂರ್ಯನ ಅಂಕೆ ಎಂಬುದಾಗಿ ಕೂಡ ಪರಿಗಣಿಸಲಾಗುತ್ತದೆ ಹಾಗೂ ಆತನ ಅಂಕ ಆಗಿರುತ್ತದೆ. ನಾಯಕತ್ವದ ಗುಣ ಕೂಡ ನಿಮ್ಮಲ್ಲಿ ಹೆಚ್ಚಾಗಿರುತ್ತದೆ. ಯಾವುದೇ ಕೆಲಸ ಮಾಡಬೇಕಾಗಿದ್ದರೂ ಕೂಡ ಮುಂದೆ ಬಂದು ನಿಲ್ಲುತ್ತೀರಾ ಹಾಗೂ ನೀವು ನಿಮ್ಮ ಕರಿಯರ್ನಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಸಾಧಿಸುವಂಥ ಅಂಶಗಳನ್ನು ನೀವು ಹೊಂದಿರುತ್ತೀರಾ ಎಂದೇ ಹೇಳಬಹುದು. ಇದು ನಂಬರ್ 1ಕ್ಕೆ ಇರುವ ಸಾಕಷ್ಟು ಅಂಶಗಳು ಮತ್ತು ಅದೃಷ್ಟದ ಅಂಕೆ ಎಂದೇ ಕರೆಯಬಹುದು. ಹಾಗಾದರೆ ಮುಂದಿನ ಅಂಕೆ ಅಂದರೆ ಸಂಖ್ಯೆ ಯಾವುದು ಅಂತ ನೋಡೋಣ. ಮುಂದಿನ ಸಂಖ್ಯೆ 4. ಸಂಖ್ಯಾಶಾಸ್ತ್ರದ ಪ್ರಕಾರ ಪವರ್ ಆಗಿರುವಂತಹ ಮತ್ತೊಂದು ನಂಬರ್ ಅಂದರೆ ಅದು 4.
ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಸಂಖ್ಯೆಯ ಅರ್ಥ ಜವಾಬ್ದಾರಿ, ನಂಬಿಕೆ ಹಾಗೂ ಪ್ರಾಮಾಣಿಕತೆ ಎಂಬುದಾಗಿ ಹೇಳಲಾಗುತ್ತದೆ. ಇಂತಹ ವ್ಯಕ್ತಿಗಳು ತಮ್ಮ ಪ್ರೀತಿ ಪಾತ್ರರ ರಕ್ಷಣೆ ಸದಾಕಾಲ ಮಾಡುತ್ತಾರೆ. ಅದೇ ರೀತಿ ಈ ಸಂದರ್ಭದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಇನ್ನಷ್ಟು ಬಲಿಷ್ಠರಾಗಿರುವುದು ಹಾಗೂ ಸ್ಥಿರವಾಗಿರುವಂತಹ ಅಂಶಗಳನ್ನು ಕೂಡ ಹೊಂದಿರುತ್ತೀರಾ. ಒಂದು ವೇಳೆ ನಿಮ್ಮ ಜನ್ಮ ದಿನಾಂಕಕ್ಕೆ ಇದು ಸಂಬಂಧಿಸಿದರೆ ಖಂಡಿತವಾಗಿಯೂ ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ಪರಿಶ್ರಮ ವ್ಯಕ್ತಿಗಳಾಗಿ ಎಲ್ಲ ಕೆಲಸವನ್ನು ಮಾಡುತ್ತೀರಾ ಹಾಗೂ ಪ್ರೀತಿ ಪಾತ್ರರಿಗೆ ಅತ್ಯಂತ ಭರವಸೆಯ ವ್ಯಕ್ತಿಯಾಗಿ ಜೀವನದಲ್ಲಿ ಕಾಣಿಸಿಕೊಳ್ಳುತ್ತೀರಾ. ಇನ್ನು ಮುಂದಿನ ಸಂಖ್ಯೆ 8. ಈ ಸಂಖ್ಯೆಯನ್ನು ಕೂಡ ಸಂಖ್ಯಾಶಾಸ್ತ್ರದ ಪ್ರಕಾರ ಅತ್ಯಂತ ಮಹತ್ವದ ಹಾಗೂ ಅತ್ಯಂತ ಪವರ್ಫುಲ್ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಯಾರ ಮೂಲತಃ 8 ಆಗಿರುತ್ತೋ ಅಂತಹ ಅತ್ಯಂತ ಅದೃಷ್ಟವಂತರು ಹಾಗೂ ಹುಟ್ಟಿನಿಂದಲೇ ಶ್ರೀಮಂತರಾಗಿರುತ್ತಾರೆ ಎಂದು ಸಂಖ್ಯಾಶಾಸ್ತ್ರ ಪರಿಗಣಿಸಲಾಗುತ್ತದೆ. ಇವರು ಅತ್ಯಂತ ಉತ್ತಮ ಲೀಡರ್ ಎಂಬುದಾಗಿ ಕೂಡ ಇಲ್ಲಿ ಹೇಳಲಾಗುತ್ತದೆ. ಯಾವುದೇ ಕ್ಷೇತ್ರಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಇವರು ಸಫಲತೆಯನ್ನು ಕಂಡುಕೊಳ್ಳುತ್ತಾರೆ. ಇದರೊಂದಿಗೆ ನ್ಯಾಯ, ಕರ್ಮ ಹಾಗೂ ಸಕಾರಾತ್ಮಕ ಶಕ್ತಿ ಅಂಶಗಳು ಹೆಚ್ಚಿರುತ್ತದೆ. ಒಂದು ವೇಳೆ ಈ ಸಂಖ್ಯೆ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಆದರೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಹಂತಕ್ಕೆ ತಲುಪುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದು ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವೆಲ್ಲ ನಂಬರ್ಗಳಿಗೆ, ಯಾವೆಲ್ಲ ಸಂಖ್ಯೆಗಳಿಗೆ ಹೆಚ್ಚು ಮಹತ್ವವನ್ನು ಸಂಖ್ಯಾಶಾಸ್ತ್ರದಲ್ಲಿ ನೀಡಲಾಗುತ್ತದೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಎಲ್ಲ ನಂಬರ್ಗಳ ಜನ್ಮ ಸಂಖ್ಯೆ ನಿಮ್ಮದಾಗಿದ್ದಾರೆ ಇಲ್ಲ ನಿಮ್ಮ ಸ್ನೇಹಿತರಾಗಿದ್ದರೆ ಅವ್ರಿಗೆ ಶೇರ್ ಮಾಡಿ. ನೀವು ಅದೃಷ್ಟವಂತರು, ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಉತ್ತಮವಾದ ಜೀವನ ಬರುತ್ತದೆ ಅಂತ ಅವ್ರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.